ಭಾರತದ ಬಳಿಕ ಈಗ ಅಫ್ಘಾನಿಸ್ತಾನದಿಂದಲೂ ಕೂಡ ಪಾಕ್ಗೆ ಜಲ ಕಂಟಕ ಎದುರಾಗ್ತಾ ಇದೆ. ಕಳೆದ ವಾರ ಅಫ್ಘಾನಿಸ್ತಾನದ ಜೊತೆ ಪಾಕ್ ಕಿರಿಕ್ ಮಾಡಿಕೊಂಡಿತ್ತು. ಇದರ ಬೆನ್ನಲ್ಲೇ pakistan ಕ್ಕೆ ನೀರು ಬಿಡೋದಕ್ಕೆ ಅಫ್ಘಾನ್ ನಿರಾಕರಿಸಿದೆ. ಪಾಕಿಗೆ ಹರಿಯುವಂತಹ ಕುನಾರ್ ನದಿ ಆದಷ್ಟು ಬೇಗ ಡ್ಯಾಮ್ ಕಟ್ಟೋದಕ್ಕೆ ಆದೇಶವನ್ನ ಮಾಡಲಾಗಿದೆ. ತಾಲಿಬಾನ್ ಸರ್ವೋಚ್ಚ ನ್ಯಾಯ ನಾಯಕ ಮೌಲವಿ ಆದೇಶಿಸಿರುವಂಥದ್ದು, ಅಣೆಕಟ್ಟು ನಿರ್ಮಿಸೋದಕ್ಕೆ ವಿದೇಶಿ ಕಂಪನಿಗಳನ್ನು ಕಾಯಬೇಡಿ, ದೇಶೀಯ ಕಂಪನಿಗಳಿಗೆ ಟೆಂಡರ್ ಕೊಟ್ಟು ಆದಷ್ಟು ಬೇಗ ಡ್ಯಾಮ್ ಅನ್ನ ನಿರ್ಮಿಸಿ. ತಾಲಿಬಾನ್ ಸರ್ಕಾರಕ್ಕೆ ತಾಲಿಬಾನ್ ಸರ್ವೋಚ್ಚ ನಾಯಕ ಈ ರೀತಿಯಾದಂತಹ ತಾಕೀತನ್ನ ಮಾಡಿರುವಂಥದ್ದು. ಇದರ ಜೊತೆಗೆ ಪಾಕಿಗೆ ಸರಕು ಸಾಗಣೆಯನ್ನ ಅಫ್ಘಾನ್ ತಡೆ ಹಿಡಿದಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ಗಡಿ ಮುಚ್ಚಿರೋದ್ರಿಂದ ಅಫ್ಘಾನ್ ಗಡಿಯಲ್ಲಿ ಗೂಡ್ಸ್ ಲಾರಿಗಳು ಹಾಗೆ ನಿಂತಿದೆ, ನಿಂತಲ್ಲೇ ನಿಂತಿದೆ. ಇದರಿಂದ pakistan ದಲ್ಲಿ ತರಕಾರಿ ದಿನಸಿ ಸಿಗದೆ ಜನ ಪರದಾಡ್ತಾ ಇದ್ದಾರೆ. pakistan ದಲ್ಲಿ ಈಗ ಒಂದು ಕೆ ಜಿ ಟೊಮೊಟೊ ಬೆಲೆ ಆರುನೂರು ರೂಪಾಯಿಗೂ ಹೆಚ್ಚು. ಪ್ರತಿದಿನ ನೂರು ರೂಪಾಯಿ ಏರಿಕೆ ಆಗ್ತಾ ಇದೆ ಟೊಮ್ಯಾಟೊ ಬೆಲೆ. ಭಾರತವು ಸಿಂಧೂ ನದಿ ಜಲ ಒಪ್ಪಂದವನ್ನು ಸ್ಥಗಿತಗೊಳಿಸಿದೆ. pakistan ಕ್ಕೆ ಇದೀಗ ತೀರಾ ಸಂಕಷ್ಟ. ಇಷ್ಟಿದ್ರೂ ಇವರು ನರಿಬುದ್ಧಿ ಮಾತ್ರ ಬಿಡಲ್ಲ. ಬೇರೆ ಕಡೆಯಿಂದ ಎಲ್ಲ ವಸ್ತು ಬೇಕು, ಬೇರೆ ಕಡೆಯಿಂದ ಎಲ್ಲ ಬರಲಿಲ್ಲ ಅಂದರೆ ಜೀವನ ನಡೆಸೋದೇ ಕಷ್ಟ. ಆರ್ಥಿಕವಾಗಂತೂ ಹೇಳಂಗೇ ಇಲ್ಲ. ಅದ್ರ ಮಧ್ಯದಲ್ಲಿ ಆರುನೂರು ರೂಪಾಯಿ ಕೊಟ್ಟು ಟೊಮೊಟೊ ತಗೊಂಡು ಅಡುಗೆ ಮಾಡೋದು ತಿನ್ನೋದಕ್ಕಾಗತ್ತಾ? ಸೊ ಸಂಕಷ್ಟದ ಪರಿಸ್ಥಿತಿ ಇದ್ರೂ ಕೂಡ ಜಟ್ಟಿ ಬಿದ್ರು ಮೀಸೆ ಮಣ್ಣಾಗಲ್ಲ ಅನ್ನುವಂಥ ವರ್ತನೆ, ಕಾಲ್ ಕರ್ಕೊಂಡು ಜಗಳಕ್ಕೆ ಹೋಗೋದು. ಸೊ ಇದೀಗ ಸಂಕಷ್ಟದ ಪರಿಸ್ಥಿತಿನ ಎದುರ್ಬೇಕಾ ಎದುರಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.